ಬಹ್ರೈನ್ ಕನ್ನಡ ಸಂಘದ ವತಿಯಿಂದ ದಾಖಲೆ ಸರದಾರಣಿ ಯೋಗಪಟು ತನುಶ್ರೀ ಪಿತ್ರೋಡಿ ಅವರಿಂದ ಹತ್ತನೇ ವಿಶ್ವ ದಾಖಲೆಗೆ ಪ್ರಯತ್ನ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕರಂದು ಬಹ್ರೈನ್ ಕನ್ನಡ ಸಂಘದ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಅಜಿತ್ ಬಂಗೇರ ತಿಳಿಸಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತನುಶ್ರೀ ಒಂದು ಗಂಟೆಯ ಅವಧಿಯಲ್ಲಿ ಮುನ್ನೂರು ಯೋಗಾಸನಗಳನ್ನು ಪ್ರದರ್ಶಿಸುವ ಮೂಲಕ ಹೊಸ Golden Book of World Record ದಾಖಲೆ ಬರೆಯುವ ಪ್ರಯತ್ನವನ್ನ ಮಾಡಲಿದ್ದಾರೆ. ಈ ಮೂಲಕ ಇವರು ಮೂರು ವರ್ಷಗಳ ಹಿಂದೆ ತಾನೇ ದಾಖಲಿಸಿದ ನಲವತ್ತೈದು ನಿಮಿಷಗಳಲ್ಲಿ ಇನ್ನೂರ ನಲವತ್ತೈದು ಆಸನಗಳ ಪ್ರದರ್ಶನವನ್ನ ಮುರಿಯಲಿದ್ದಾರೆ ಎಂದರು. ಪ್ರಸ್ತುತ ಉಡುಪಿ ಸೆಂಟ್ ಸಿಸಿಲಿಸ್ ಕಾಲೇಜಿನ ದ್ವಿತೀಯ ಪಿಯುಸಿ ಕಲಿಯುತ್ತಿರುವ ಹದಿನಾರನೇ ಹರೆಯದ ತನುಶ್ರೀ ಇವರಿಗೆ ಯೋಗಾಸನದ ಮೂಲಕ ಎರಡು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮತ್ತು ಆರು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಹಾಗೂ ಭರತನಾಟ್ಯದಲ್ಲಿ ಒಂದು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ದಾಖಲಿಸಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತನುಶ್ರೀ ಅವರ ತಂದೆ ಉದಯ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ ಪ್ರವೀಣ್ ಕುರ್ಕಾಲು ಉಪಸ್ಥಿತರಿದ್ದರು.
ನಾವಂದ್ರೆ ಅದೇ ಯೋಗಾಸನವನ್ನು ಪ್ರಚಾರ ಮಾಡುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ನಾವು ಮೊದಲಿಂದ ಕೂಡ ನಮ್ಮದು ಕನಸಿತ್ತು, ವಿದೇಶದಲ್ಲಿ ಯೋಗಾಸನ ಮಾಡಿ ಪ್ರಚಾರ ಮಾಡಬೇಕು ಅಂತ. ಅದಕ್ಕೆ ನಮಗೆ ಸಹಾಯ ಮತ್ತು ಪ್ರೋತ್ಸಾಹ ನೀಡಿದವರು ಕನ್ ಕನ್ನಡ ಸಂಘ ಬಹ್ರೈನವರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ತನುಶ್ರೀ ಅವರ ಬಗ್ಗೆ ಹೇಳುವುದಾದರೆ, ನಮಗೆ ಅವರ ತಂದೆಯವರು ಪ್ರಪೋಸಲ್ ಕೊಟ್ಟರು, ಹೀಗೆ ಈ ಥರದೊಂದು ಕಾರ್ಯಕ್ರಮ ಇದೆ, ನಾವು ಮಾಡ್ಬೋದು ಅಂತೇಳಿ ಬಹ್ರೈನಲ್ಲಿ. ಹಾಗಾಗಿ ನಮಗೆ ಅವರ ಅಚೀವ್ಮೆಂಟ್ ನೋಡುವಾಗ ತುಂಬ ಸಂತೋಷವಾಯಿತು. ಸೊ ಒಂಬತ್ತು ಆಲ್ರೆಡಿ ಗಿನ್ನಿಸ್ ರೆಕಾರ್ಡನ್ನು ಮಾಡಿದ್ದಾರೆ ಅವರು. ಮತ್ತು ಯೋಗವನ್ನು ತುಂಬ ಒಳ್ಳೆ ರೀತಿಯಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ಬಹ್ರೈನಲ್ಲಿ ಯಾಕೆ ಯೋಗವನ್ನು ಪ್ರಮೋಟ್ ಮಾಡಬಾರ್ದು ಅಂತೇಳಿ ಅನಿಸುವಾಗ, ಸೊ ನಾವೆಲ್ಲ ಡಿಸ್ಕಷನ್ ಮಾಡಿ ಈ ಒಂದು ಕನ್ಕ್ಲೂಷನ್ಗೆ ಬಂದಿದ್ದೇವೆ. ನಾವು ಕೂಡ ಬಹ್ರೈನ್ ಕನ್ನಡ ಸಂಘದಲ್ಲಿ ಈ ಈ ಯೋಗವನ್ನು ಮಾಡಿ ಪ್ರಮೋಟ್ ಮಾಡುವ ಅಂತೇಳಿ ಒಂದು ಕನ್ಕ್ಲೂಷನ್ಗೆ ಬಂದು, ಇದೇ ಬರುವ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಈ ಯೋಗ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.